ಮಾಡಬೇಕು, ಅವರು ವಿನಂತಿ ಮಾಡಿಕೊಂಡಿದ್ದಾರೆ ಅಂದ್ರು. ನನ್ನ ಮೂಲ ರಾಮ ಈ ಮನೆಯಲ್ಲಿರುವಾಗ ಅದು ಯಾವ ಮೈಲಿಗೆ ಆಗ್ತದೆ? ಯಾವ ಸ್ಥಿತಿಯಲ್ಲಿ ದೇಸಾಯಿಯವರಿದ್ದಾರೋ ಹಾಗೆ ಬರಲಿ ಅಂತಂದ್ರು. ದೇಸಾಯಿಯವರಾದ್ರೂ ಹೇಳ್ತಾರೆ, ಇಲ್ಲ ಗುರುಗಳು ನೋಡ್ಲಿಕ್ಕೆ ಮನಸ್ಸಿಲ್ಲ ನನಗೆ, ಈ ಅವಸ್ಥೆಯಲ್ಲಿ ಮನಸ್ಸೆಲ್ಲ ಮಲಿನ ಆಗ್ಬಿಟ್ಟಿದೆ, ನಾನು ಬರೋದಿಲ್ಲ. ಹಾಗಿದ್ರೆ ನಾನು ಭಿಕ್ಷವನ್ನು ಸ್ವೀಕಾರ ಮಾಡೋದಿಲ್ಲ ಅಂತ ಗುರುಗಳಂದ್ರೆ ಹಾಗಾಗ್ಬಾರ್ದು, ಹೇಗಿದ್ದೀರೋ ಹಾಗೆ ಬರಲಿ ಅಂತಂದ್ರು. ಗಂಡ ಹೆಂಡತಿ ಇಬ್ಬರು ಬಂದು ದೂರ ನಿಂತಿದ್ದಾರೆ. ಯಾಕೆಂದ್ರೆ ಮೃತ ಆಶೌಚ ಅವರಿಬ್ಬರನ್ನ ಮೆತ್ತುಕೊಂಡಿದೆ. ಗುರುಗಳನ್ನು ಕಣ್ಣೆತ್ತಿ ನೋಡೋದಿಲ್ಲ. ಏನು ಮೈಲಿಗೆ ಆಯ್ತು ಅಂತ ಕೇಳಿದ್ರೆ, ಅದೇನೋ ಒಂದು ಆಯ್ತು ಸ್ವಾಮಿ, ನಾವು ಹತ್ತಿರ ಬರುವಾಗಿಲ್ಲ ಅಂತಂದ್ರು. ಹೆತ್ ಹೆತ್ತ ಕರುಳು, ಗಂಡಸರೇನೋ ಒಂದಲ್ಲ ಒಂದು ಮಟ್ಟದಲ್ಲಿ ದುಃಖ ಆದರೂ ಕೂಡ ಸಮಾಧಾನವನ್ನು ನಿಭಾಯಿಸಿಕೊಳ್ಳಬಹುದು. ಹೆತ್ತ ಕರುಳಿಗೆ ಆ ಶಕ್ತಿ ಇರೋದಿಲ್ಲ. ಕೊಳ್ಳಂತ ಆರಂಭ ಮಾಡಿದರು. ಗುರುಗಳೇ, ನಮ್ಮ ವಂಶೋದ್ಧಾರಕರಾದ ಏಕಮಾತ್ರ ಪುತ್ರ ಹಸುವನ್ನು ನೀಗಿದ್ದಾನೆ, ಮಾವಿನ ಹಣ್ಣಿನ ಪಾಯಸದ ಪಾತ್ರೆಯಲ್ಲಿ ಬಿದ್ದು. ನನ್ನ ಮೂಲ ರಾಮ ನಿಮ್ಮ ಮನೆಯಲ್ಲಿರುವಾಗ ರಾಮನ ಪೂಜೆ ನಡೆದ ಮನೆಯಲ್ಲಿ ಯಮನ ಭಟ್ರು ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಎಲ್ಲಿದ್ದಾನೆ ಆ ನಿಮ್ಮ ಮಗುವನ್ನ ನನ್ನ ಎದುರಿಗೆ ತಂದು ಮಲಗಿಸಿ ಅಂತಂದ್ರು. ಬೇಡ ಗುರುಗಳೇ, ಹೇಳಿದಷ್ಟು ಮಾಡಿ ಅಂತಂದ್ರು. ಪದ್ಮಾಸನಸ್ಥರಾಗಿ ಹರಿವಾಯುವನ್ನ ಸ್ಮರಣೆ ಮಾಡ್ತಾ ಕುಳಿತುಕೊಂಡಿದ್ರೆ ಮಾವಿನ ಹಣ್ಣಿನ ಪಾಯಸದ ಪಾತ್ರೆಯಿಂದ ಎತ್ತಿಕೊಂಡು ಬಂದ ಆ ಶವವನ್ನಿಟ್ಟು ಬಂದಿದ್ರಲ್ಲ, ಮಗುವನ್ನ ಶವವನ್ನ ತಂದು ಗುರುಗಳೆದುರಿ ಮಲಗಿಸ್ತಾರೆ. ಉದ್ಧರಣೆಯಲ್ಲಿ ಮೂರು ಸೌಟು ನೀರು ಹಾಕಿ ಅಮೃತ ಮಸ್ತು ಅಂತ ನನ್ನ ತೀರ್ಥವನ್ನು ಸಿಂಪಡಣೆ ಮಾಡಿದರು. ಸತ್ತು ಹೋದ ದೇಸಾಯಿಯವರ ಮಗ ನಿದ್ದೆಯಿಂದ ಎದ್ದು ಬಂದ ಹಾಗೆ ಬರ್ತಾನೆ. ಗುರು ರಾಘವೇಂದ್ರ ಸಾರ್ವಭೌಮ ಮಹಾರಾಜ್ ಕೀ. ಎಲ್ಲರೂ ರಾಘವೇಂದ್ರ ಸ್ವಾಮಿಗಳನ್ನು ಕೊಂಡಾಡ್ತಾ ಇದ್ದಾರೆ. ಹಾಗೆ ಅನೇಕ ದಿನಗಳ ಕಾಲ ಅವರ ಸೇವೆಯನ್ನು ಮಾಡಲಿಕ್ಕೆ ಬೇಕಾಗಿ ಅಲ್ಲೇ ಇಟ್ಟುಕೊಂಡು ಕೆಲವೊಂದು ಭೂಮಿಯನ್ನು ಕೂಡ ಉಂಬಳಿಯಾಗಿ ಜಹಗೀರಾಗಿ ಗುರುವಿನ ಸೇವೆಗಾಗಿ ಮೀಸಲಿಡ್ತಾನೆ. ಹಾಗೆ ಗುರುಗಳ ಸಂಚಾರ ಹೋಗುವಾಗ ತಲೆಗೊಂದು ಪೇಟಾವನ್ನು ಕಟ್ಟಿಕೊಂಡ, ಹಳೆಯ ಬಟ್ಟೆ, ಹರಿದ ಬಟ್ಟೆ, ಕೈಯಲ್ಲೊಂದು ದೊಣ್ಣೆಯನ್ನು ಹಿಡ್ಕೊಂಡ ಒಬ್ಬ ಬಂದು ಗುರುಗಳ ಎದುರು ನಿಂತ್ಕೊಳ್ತಾನೆ. ಗುರುಗಳೇ, ನಾನು ವೆಂಕಣ್ಣ ಅಂತ ನನ್ನ ಹೆಸರು, ಬ್ರಾಹ್ಮಣ, ವೇದವನ್ನು ಅಭ್ಯಾಸ ಮಾಡಲಿಲ್ಲ, ಉಪನಿಷತ್ತುಗಳನ್ನು ಓದ್ಲಿಲ್ಲ, ನನಗೆ ವಿದ್ಯೆಯನ್ನು ಹೇಳ್ಕೊಡ್ಲಿಲ್ಲ, ದನ ಕಾಯ್ತಾ ಇದ್ದೇನೆ. ಆದ್ರೆ ನನಗೆ ಗುರುಗಳ ಅನುಗ್ರಹ ಮಾಡಬೇಕು, ನನಗೂ ವಿದ್ಯೆ ಕಲಿಬೇಕು ಅಂತ ಆಸೆ ಇದೆ.
ಜವಾನ ವೆಂಕಣ್ಣನ ನೀನು ಅಂತ ಕೇಳಿದ್ರು. ಹೌದು ಗುರುಗಳೇ, ನಾನು ಜವಾನ. ಬಿಡು, ಜವಾನ ಇದ್ದವನು ದಿವಾನ ಆಗ್ಲಿಕ್ಕೆ ಎಷ್ಟು ಹೊತ್ತು ಬೇಡ ಅಂತಂದ್ರು. ಕಷ್ಟ ಕಾಲದಲ್ಲಿ ಗುರು ರಾಘವೇಂದ್ರಾಯ ನಮಃ ಅನ್ನು ಎಲ್ಲ ಒಳ್ಳೇದಾಗ್ತದೆ ಅಂತ ಹೇಳಿ ಮುಂದೆ ಹೋದ್ರು. ಮೇಣೆ ಮೇಣೆಯಲ್ಲಿ ಗುರುಗಳನ್ನು ಹೊತ್ಕೊಂಡಿದ್ರು. ಆಯ್ತು ಆಯ್ತು ಅಂದ. ಆಗ ಒಬ್ಬ ಮುಸಲ್ಮಾನ್ ಅದವಾನಿ ಭಾಗವನ್ನು ಆಳ್ತಾ ಇದ್ದಂಥವನು ಯುದ್ಧಕ್ಕೆ ಹೋರ ಹೋಗುವಂತ ಕಾಲಘಟ್ಟದಲ್ಲಿ ಯುದ್ಧಕ್ಕೆ ಹೋದವರ ವರ್ತಮಾನ ತಿಳಿಲಿಕ್ಕೆ ಬೇಕಾಗಿ ಆಗಾಗ ಆಗಾಗ ಓಡಾಡ್ತಾ ಇದ್ದ. ಘೋರ ದುಷ್ಟ, ಭಯಂಕರ ಹಿಂಸೆಯನ್ನು ಕೊಡತಕ್ಕಂಥವನು. ಯುದ್ಧದ ವಾರ್ತೆ ಗೊತ್ತಿಲ್ಲ ಅವನಿಗೆ. ಆ ಸಂದರ್ಭದಲ್ಲಿ ಅಡವಿಯ ಭಾಗದಲ್ಲಿ ಓಡಾಡ್ತಾ ಇರುವಾಗ ಎರಡು ಜನ ಬಂದು ಪತ್ರವೊಂದನ್ನು ಕೊಟ್ಟು ಹೋಗ್ತಾರೆ. ಅವನಿಗೆ ಓದ್ಲಿಕ್ಕೆ ಬರೋದಿಲ್ಲ. ಯಾರತ್ರ ಓದಿಸ್ಬೇಕು? ಸುತ್ತಲೂ ನೋಡ್ತಾನೆ. ಇವನು ದೊಣ್ಣೆಯನ್ನು ಹೆಗಲ ಮೇಲೆ ಹಾಕೊಂಡು ಆಕಳು ಎಮ್ಮೆ ಎತ್ತು ಇದೆಲ್ಲ ಬಿಟ್ಕೊಂಡು ವೆಂಕಣ್ಣ ನಿಂತ್ಕೊಂಡಿದ್ದ. ಬೊಮ್ಮನ್ ಕಿ ಬೇಟ ಇದರಾವೋ ಇದರಾವೋ ಅಂತಂದ್ರು. ಬ್ರಾಹ್ಮಣನ ಮಗನೇ ಬಾ ಇಲ್ಲಿ ಅಂತ. ಏ ಪತ್ರ ಪಡೋ ಅಂದ. ಇವ ಕೇಳ್ದ ಏನು ಅಂತ. ಪಡೋ ಪಡೋ, ಓದು ಓದು, ನನಗೆ ಓದ್ಲಿಕ್ಕೆ ಬರೋದಿಲ್ಲ. ಆಗ ಅವ ಹೇಳ್ತಾನೆ, ಬ್ರಾಹ್ಮಣನ ಮಗನ ಕಂಡಂಗ್ ಕಾಣುತ್ತೆ, ಮುಖದಲ್ಲಿ ತೇಜಸ್ಸಿದೆ, ಓದ್ಲಿಕ್ಕೆ ಬರುವುದಿಲ್ಲ. ನೀನು ಓದ್ಲಿಲ್ಲ ಅಂತಾದ್ರೆ ಆನೆಯ ಕಾಲಡಿಗೆ ಹಾಕಿ ತುಳಿಸಿ ಕೊಂದು ಕೊಂದು ಕಳೆದು ಬಿಡ್ತೇನೆ ನಿನ್ನ ಅಂತ ಸಿಟ್ಟಿನಲ್ಲಿ. ಅದು ಹಿಂದಿಯಲ್ಲಿದೆ, ನನಗೆ ಹಿಂದಿ ಹಿಂದಿ ಬರೋದಿಷ್ಟೇ, ಮೊದ್ಲು ಹೇಳೋದಷ್ಟೇ ಗಟ್ಟಿ. ಕೊಂದು ಕಳೆದು ಬಿಡ್ತೇನೆ ಅಂದ. ಇವನಿಗೆ ಹೆದರಿಕೆ ಶುರುವಾಯಿತು. ಅಯ್ಯೋ ದೇವರೇ, ಆನೆ ತಗೊಂಡು ಬಂದ್ರೆ ನನ್ನ ಕತೆ ಎಂತದ್ದು. ಆ ಪತ್ರವನ್ನು ಕೈಯಲ್ಲಿ ಹಿಡ್ಕೊಂಡಿದ್ದಾನೆ, ಗಲ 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 ನಲುಗ್ತಾ ಇದೆ. ತಲೆ ಕೆಳಗಾಗಿ ಹಿಡಿದಿದ್ದಾನೋ ಸರಿ ಹಿಡಿದಿದ್ದಾನೋ ಅಂತಲೂ ನೋಡ್ಲಿಲ್ಲ. ಪತ್ರವನ್ನು ಹಿಡ್ಕೊಂಡು ಓದ್ಲಿಕ್ಕೆ ಬರುದಿಲ್ಲ ಅಂತ ಕೇಳಿ, ನಿಜವಾಗ್ಲೂ ಓದ್ಲಿಕ್ಕೆ ಪಡೋ ಪಡೋ ಅಂದ. ಗುರು ರಾಘವೇಂದ್ರಾಯ ನಮಃ, ಗುರು ರಾಘವೇಂದ್ರಾಯ ನಮಃ. ಆ ಪತ್ರದಲ್ಲಿ ಅಷ್ಟು ಹೇಳ್ಕೊಂಡಿದ್ದು, ಅಲ್ಲಿ ಏನು ಬರ್ಕೊಂಡಿದ್ಯೋ ಅದೆಲ್ಲವನ್ನು ಓದ್ತಾ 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 ಹೋದ. ಎರಡು ಒಳ್ಳೆ ವಾರ್ತೆ ಇತ್ತು ಅದರಲ್ಲಿ. ಯುದ್ಧಕ್ಕೆ ಹೋದಂತಹ ನಿಮ್ಮ ಸೈನ್ಯಕ್ಕೆ ವೈರಿ ರಾಜರುಗಳು ಶರಣಾಗಿ ಬಂದು ನಿಮ್ಮವರು ವಿಜಯಿಯಾಗಿದ್ದಾರೆ ಅಂತ ಒಂದು ಒಳ್ಳೆ ವಾರ್ತೆ. ನಿಮ್ಮ ಹೆಂಡತಿ ಗಂಡು ಮಗುವಿಗೆ ಜನ್ಮವಿತ್ತಿದ್ದಾಳೆ ಅಂತ ಇನ್ನೊಂದು ವಾರ್ತೆ. ಎರಡು ವಾರ್ತೆ. ಏ ಬಹುತ್ ಖುಷಿ ಕಿ ಬಾತ್ ಹೈ, ಬಹುತ್ ಖುಷಿ ಕಿ ಬಾತ್ ಹೈ. ನಮ್ಮ ರಾಜ್ಯಕ್ಕೆ ಬರಬೇಕು ನೀವು. ಕುದುರೆಯಿಂದ ಕೆಳಗಿಳಿದು ದನ ಕಾಯೋ ವೆಂಕಣ್ಣಿ ನಮಸ್ಕಾರ ಮಾಡ್ತಾನೆ. ಹೇಳು, ನಮ್ಮ ರಾಜ್ಯಕ್ಕೆ ಬರಬೇಕು ನೀನು.
ನಮ್ಮ ರಾಜ್ಯಕ್ಕೆ ಬರಬೇಕು ನೀನು ಅಂತಂದ್ರೆ ಹೊರಟ ಜವಾನ ವೆಂಕಣ್ಣ. ಅಲ್ಲಿ ಹೋಗಿ ನಿಧಾನವಾಗಿ ಒಂದು ಅಧಿಕಾರವನ್ನು ಕೊಡ್ತಾರೆ. ಆ ಹಂತ ಹಂತವಾಗಿ ನಿಷ್ಠೆ, ನಂಬುಗೆ, ಸೇವಾ ಮನೋಭಾವ ಇದೆಲ್ಲವನ್ನು ಹೊಂದಿ ಗುರು ರಾಘವೇಂದ್ರರ ಮಾತಿನಂತೆ ಜವಾನ ವೆಂಕಣ್ಣ ದಿವಾನ ವೆಂಕಣ್ಣನಾಗಿ ಕಂಗೊಳಿಸ್ತಾ ಇದ್ದಾನೆ ಅದವಾನಿಯಲ್ಲಿ. ಅದವಾನಿ ಅಂದ್ರೆ ಮಂತ್ರಾಲಯಕ್ಕೆ ತುಂಬಾ ಹತ್ತಿರದಲ್ಲಿರುವ ಭಾಗ. ಗುರು ರಾಘವೇಂದ್ರ ಸಾರ್ವಭೌಮರು ಎಲ್ಲ ಕಡೆಗೆ ಓಡಾಡ್ತಾ ಅಲ್ಲಿಗೂ ಬಂದಿದ್ದಾರೆ. ರಾಘವೇಂದ್ರ ಸಾರ್ವಭೌಮರ ಕೀರ್ತಿಯನ್ನು ಕೇಳಿ ಅವರನ್ನ ನಮ್ಮ ಮನೆಗೆ ಹರಿಸ್ಬೇಕು ಅಂತ ಅಂದ್ಕೊಂಡಿದ್ದ, ಪಾದಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದ, ಭಿಕ್ಷೆಯನ್ನು ನೀಡಬೇಕು ಅಂತ ಅಂದ್ಕೊಂಡಿದ್ದ. ಅವಕಾಶ ಬಂದಿರಲಿಲ್ಲ, ಈಗ ಒದಗಿ ಬಂದಿದೆ. ಅದವಾನಿಯ ಭಾಗಕ್ಕೆ ರಾಘವೇಂದ್ರ ಸಾರ್ವಭೌಮರು ಬರ್ತಾ ಇದ್ದಾರೆ ಅಂತ ತಿಳಿದ ಮೇಲೆ ಗುರುಗಳಿಂದಲೇ ಸಂಪೂರ್ಣವಾಗಿ ಪದವಿ, ಅಂತಸ್ತು, ವೈಭವ, ಆಳು ಕಾಳು, ಭವ್ಯವಾದಂತಹ ವಾಸಯೋಗ್ಯವಾದ ಅರಮನೆ ಇದೆಲ್ಲವನ್ನು ಹೊಂದಿ ರಾಜ ಮರ್ಯಾದೆಯೊಂದಿಗೆ ಬದುಕನ್ನು ಸಾಗಿಸ್ತಾ ಇದ್ದಂತಹ ದಿವಾನ ವೆಂಕಣ್ಣ ಗುರುಗಳನ್ನ ತಮ್ಮ ಮನೆಗೆ ಕರೆಸಿಕೊಂಡು ಪಾದಪೂಜೆಯನ್ನು ಮಾಡಲಿಕ್ಕೆ ಬೇಕಾಗಿ ನಿಮಂತ್ರಣ ಮಾಡಿದ್ದಾನೆ. ರಾಘವೇಂದ್ರ ಸಾರ್ವಭೌಮರನ್ನ ಬಂಗಾರದ ಮೇಣೆಯಲ್ಲಿ ಕುಳ್ಳಿರಿಸಿ ಅವರ ಮನೆಗೆ ಕರ್ಕೊಂಡು ಬರ್ತಾ ಇದ್ದಾರೆ. ರಾಯ ಮನೆಗೆ ಬಂದ ಶ್ರೀ ಗುರುದೇವ ಮನೆಗೆ ಬಂದ, ರಾಯ ಮನೆಗೆ ಬಂದ ಶ್ರೀ ಗುರುದೇವ ಮನೆಗೆ ಬಂದ. ಕಾಲಲಿ ಪಾದುಕೆ ಕರದಿ ಕಮಂಡಲ, ಕಾಲಲಿ ಪಾದುಕೆ ಕರದಿ ಕಮಂಡಲ, ಬಾಲಭಾಸ್ಕರ ತೇಜ ಗುರುರಾಜ, ಬಾಲಭಾಸ್ಕರ ತೇಜ ಗುರುರಾಜ, ರಾಯ ಮನೆಗೆ ಬಂದ ಶ್ರೀ ಗುರುದೇವ ಮನೆಗೆ ಬಂದ. ಪರಮಹಂಸ ಪರಿವ್ರಾಜಕನೀತ, ಪರಮಹಂಸ ಪರಿವ್ರಾಜಕನೀತ, ಗುರು ಸಾರ್ವಭೌಮ ಲೋಕವಿಖ್ಯಾತ, ಗುರು ಸಾರ್ವಭೌಮ ಲೋಕವಿಖ್ಯಾತ, ಭಾಗವತಾಗ್ರಣಿಯೋ ಭಾಗವತಾಗ್ರಣಿಯು ಶಿರೋಮಣಿಯು, ಭಾಗವತಾಗ್ರಣಿಯು ಶಿರೋಮಣಿಯು, ರಾಯ ಮನೆಗೆ ಬಂದ ಶ್ರೀ ಗುರುದೇವ ಮನೆಗೆ ಬಂದ. ರಾಘವೇಂದ್ರ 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 ಎನ್ನಿರಿ, ರಾಘವೇಂದ್ರ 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 ಎನ್ನಿರಿ. ಶ್ರೀಹರಿ ಲಾಂಛನದಿಂದ ಶೋಭಿಸುತ್ತ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀಹರಿ ಲಾಂಛನದಿಂದ ಶೋಭಿಸುತ್ತ ಕೊರಳೊಳು ತುಳಸಿ ಮಾಲಾ ವಿಭೂಷಿತ, ಕೊರಳೊಳು ತುಳಸಿ ಮಾಲಾ ವಿಭೂಷಿತ, ವೀಣಾ ಪ್ರಿಯರಾಯ ಗುರುರಾಯ, ವೀಣಾ ಪ್ರಿಯರಾಯ ಗುರುರಾಯ, ರಾಯ ಮನೆಗೆ ಬಂದ, ಶ್ರೀ ಗುರುದೇವ ಮನೆಗೆ ಬಂದ. ಕಾಲಲ್ಲಿ ಪಾದುಕೆ ಕರದಿ ಕಮಂಡಲ, ಬಾಲಭಾಸ್ಕರ ತೇಜ ಗುರುರಾಜ, ರಾಯ ಮನೆಗೆ, ಗುರುರಾಯ ಮನೆಗೆ, ಗುರುರಾಯ ಮನೆಗೆ ಬಂದ. ಗುರುಗಳು ಬಂದ್ರು.